ಇವತ್ತು ನೀವು ಕೇಳಿದ ಪ್ರಶ್ನೆ, ಯುವ ಜನತಾ ರಾಜಕೀಯಕ್ಕೆ ಬರಬೇಕು ಬೇಡ ಅನ್ನೋದು ನಿಜವಾಗ್ಲೂ ಪ್ರಸ್ತುತವಾದ ಪ್ರಶ್ನೆ ಮತ್ತು ಅತಿ ಮುಖ್ಯ ಪ್ರಶ್ನೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ, ಯುವ ಜನತೆ ತಮ್ಮ ಕನಸನ್ನ ನನಸು ಮಾಡಬೇಕಾದ್ರೆ ತಮ್ಮ ಚಿಂತನೆಯನ್ನ ಜಾರಿಗೆ ತರುವುದಕ್ಕೆ ರಾಜಕೀಯ ರಂಗ ಪ್ರವೇಶ ಮಾಡಲೇಬೇಕು. ಯಾಕಂದ್ರೆ ಇದು ಬದುಕಲ್ಲಿ ಪ್ರಜಾಕೀಯದ ಬೆಲೆ. ಹಾಗಾಗಿ ರಾಜಕೀಯ ರಂಗದಿಂದ ನೀವು ಯಾವುದೇ ನಿರ್ಧಾರ ತಗೊಂಡ್ರು ಅದು ಯುವ ಜನತೆಗೆ ಅನುಕೂಲ ನಿಟ್ಟಿನಲ್ಲಿ ನೀವು ತಗೊಳ್ತೀರ. ಹಾಗಾಗಿ ಇವತ್ತು ಯುವ ಜನತೆ ತಮಗೆ ಬೇಕಾದ ಕನಸನ್ನ ನನಸು ಮಾಡೋದಕ್ಕೋಸ್ಕರ ರಾಜಕೀಯ ರಂಗಕ್ಕೆ ಬಂದು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಭಾರತವನ್ನ ಅಥವಾ ಭವಿಷ್ಯವನ್ನ ಅತ್ಯುನ್ನತ ಮಟ್ಟಕ್ಕೆ ತಗೊಂಡೋಗುವ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು. ನಾನು ಯುವ ಜನತೆ ಪ್ರಾರ್ಥಿಸ್ಕೊಳ್ತೇನೆ. ಯಾಕಂದ್ರೆ ನನಗೆ 65-70 ವರ್ಷ ಆದಾಗ ನಾನು ಬಹುಶಃ ಟೆಕ್ನಾಲಜಿಕಲ್ ಸರಿಯಾಗಿ ಇರೋದಿಲ್ಲ. ಹಾಗೆ ನಿಮ್ಮ ಥಾಟ್ಸ್ ಏನು ಅಂತ ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ ನನ್ನದೇ ಆದ ದಿಕ್ಕಿನಲ್ಲಿ ನಾನು ಕೆಲಸ ಮಾಡ್ತೀನಿ. ಹಾಗಾಗಿ 20% ಹಿರಿಯರಿದ್ರೆ 80% ಯೂತ್ಸ್ ಬಂದು ಸೇರ್ಕೊಂಡಾಗ ರಾಜಕೀಯ ರಂಗದಲ್ಲಿ ಬದಲಾವಣೆ ತರ್ಬೋದು. ಆ ಬದಲಾವಣೆ ಮೂಲಕ ಭಾರತದ ಭವಿಷ್ಯ ಮತ್ತು ಭಾರತದ ಹೆಗಲ ಎರಡು ಹೆಚ್ಚಾಗುತ್ತೆ ಅನ್ನೋದು ನನ್ನ ಭಾವನೆ.
ನಾವಿವತ್ತು ಜೀವಂತಿಕೆಯುಳ್ಳ ಅತಿದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ. ಯಾರು ಬೇಕಾದ್ರೆ ಎಲೆಕ್ಷನ್ ನಿಲ್ಬೋದಾಗಿದೆ. ಯುವಕರು ರಾಜಕೀಯದತ್ತ ಮುಖ ಮಾಡಬೇಕು ಅಂದಾಗ ಬಹುಶಃ ಉದ್ದೇಶ ಒಂದೇ, ಈಗಿನ ಯುವಕರು ವಿದ್ಯಾವಂತರಾಗಿರ್ತಾರೆ, ಹಾಗಾಗಿ ಸಂಬಂಧಿಸಿದಂತೆ ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಮತ್ತು ಆಯ್ಕೆಯಾದಾಗ MLA ಆಗಿ ಅಥವಾ ಕಾರ್ಪೊರೇಟರ್ ಆಗಿ ಅಥವಾ MP ಆಗಿ ತನ್ನ ಕರ್ತವ್ಯವನ್ನು ಜವಾಬ್ದಾರಿನ ನಿರ್ವಹಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ. ಈ ನಿಟ್ಟಿನಲ್ಲಿ ನಾವು ಕೆಲವು ವರ್ಷಗಳ ಹಿಂದೆ ನಮ್ಮ ಕನಸಿನ ಶಿವಮೊಗ್ಗ ಎಂಬ ಸಂಘಟನೆಯಿಂದ ರಾಜಕೀಯ ನಾಯಕತ್ವಕ್ಕೆ ಸಂಬಂಧಿಸಿದಂತೆ ಒಂದು ಕಾರ್ಯಾಗಾರ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಬಹುಶಃ ಇದು ಮೊದಲನೇ ಸಲ ನಾವು ಪ್ರಯತ್ನ ಪಟ್ಟಿದ್ದು. ಉದ್ದೇಶ ರಾಜಕೀಯ ಬರೋದಾಗ್ಲಿ ಅಥವಾ ಅವರ ಜೀವನವನ್ನ ನಡೆಸೋದಾಗ್ಲಿ, ಅವರು ನಾಯಕತ್ವ ಗುಣ ಹೊಂದಿದ್ರೆ ಮಾತ್ರ ಅದು ಸಾಧ್ಯ ಆಗುತ್ತೆ ಅಂತೇಳಿ. ಉದಾಹರಣೆಗೆ 50 ಜನ ಬಂದಾಗ ನಾವು ನಮ್ಮ ನಗರದಲ್ಲಿರೋ ಕೊರತೆಗಳನ್ನು ನೀಗಿಸೋ ನಿಟ್ಟಿನಲ್ಲಿ ಕೆಲವರಿಗೆ ಅಲಾಟ್ ಮಾಡ್ತೀವಿ. ಉದಾಹರಣೆಗೆ ನಮ್ಮ ಕಟ್ಟಡದ ಎದುರುಗಡೆ ರಸ್ತೆ ಹಾಳಾಗಿದ್ರೆ, ಗುಂಡಿ ಬಿದ್ದರೆ ಆ ರಸ್ತೆಯನ್ನ ಸರಿಪಡಿಸುವ ಕೆಲಸ ಯಾರೋ ಒಬ್ಬರು ಅಥವಾ ಇಬ್ಬರಿಗೆ ವಹಿಸ್ತೇವೆ. ಅವರು ಅದನ್ನ ಆ ರಸ್ತೆಯ ವ್ಯಾಪಾರಸ್ಥರ ದುಡ್ಡು ಕಲೆಕ್ಟ್ ಮಾಡ್ತಾರೋ ಅಥವಾ ಅವರೇ ಕೈಯಿಂದ ದುಡ್ಡು ಹಾಕೊಳ್ತಾರೋ ಅಥವಾ ಸಂಬಂಧಿಸಿದ ಅಧಿಕಾರಿಗಳನ್ನ ಕಾಂಟ್ಯಾಕ್ಟ್ ಮಾಡ್ತಾರೋ, ಆ ರೀತಿ ಕೆಲಸ ಮಾಡಿ ಆ ರಸ್ತೆಯನ್ನ ನಿಗದಿತ ಅವಧಿಯೊಳಗೆ ಅದನ್ನು ಮುಗಿಸ್ಬೇಕು ಅಂತ.
ಅಕಸ್ಮಾತ್ ಅವರಿಗೆ ಏನಾದ್ರು ಅಡೆತಡೆಯಾಗಿ ನಮಗೆ ಮೇಲೆ ಹೋಗೋಕ್ಕಾಗ್ತಾ ಇಲ್ಲ, ಇಲ್ಲ ಉದಾಹರಣೆ CMನ ಭೇಟಿ ಮಾಡಬೇಕು, ಆಗ್ತಾ ಇಲ್ಲ, ಭೇಟಿ ಮಾಡಿ ನಾವು ವಿವರಿಸಿದ್ರೆ ಆಗುತ್ತೆ ಅಂತ ಹೇಳಿದಾಗ ನಾವು ಸಪೋರ್ಟ್ ಮಾಡಿ ಭೇಟಿ ಒಂದು ಅನುಕೂಲ ಮಾಡಿಕೊಟ್ಟಾಗ ಬಹುಶಃ ಅದನ್ನ ಕಂಪ್ಲೀಟ್ ಮಾಡಿದ್ಮೇಲೆ ಅವರನ್ನ ಕಮ್ಯುನಿಟಿ ಒಬ್ಬ ನಾಯಕನಾಗಿ ಗುರುತಿಸುತ್ತೆ. ನಂತರ ಅಕ್ಕಪಕ್ಕದ ರಸ್ತೆಯವರು ಕೂಡ ಅದನ್ನ ಕರೀತಾರೆ, ಬನ್ನಿ ನಮ್ಮ ರಸ್ತೆಯಲ್ಲಿ ಈ ಥರ ಇದೆ, ಬಾ ಒಂಚೂರು ಬನ್ನಿ ಸರಿ ಮಾಡಿಕೊಡಿ ಅಂತ. ಹಾಗೆ ಮಾಡಿದಾಗ ಇಡೀ ಕಮ್ಯುನಿಟಿಗೆ ಅವ್ರು ನಾಯಕರಾಗ್ತಾರೆ. ನಾಯಕನಾಗಿ ನಿಜವಾಗ್ಲೂ ತನ್ನ ನಾಯಕತ್ವ ಗುಣನ ಪ್ರದರ್ಶಿಸಿ ಅದನ್ನ ಪ್ರೂವ್ ಮಾಡಿದ ಮೇಲೇ ಅವನೊಬ್ಬ ನಾಯಕನಾಗಿ ಗುರುತಿಸಲ್ಪಡುತ್ತಾನೆ. ಆದರೆ ಇವತ್ತಿನ ರಾಜಕೀಯದಲ್ಲಿ ಅಪ್ಪ ರಾಜಕಾರಣಿ ಆಗಿದ್ರೆ ಮಗ, ಮಗ ರಾಜಕಾರಣಿ ಆಗಿದ್ರೆ ಹೀಗೆ ಮಗ ಹಂಗೆ ಬರ್ತಾ ಹೋಗುತ್ತೆ. ಇದು ಅಕ್ರಮವಾಗಿ ಆಸ್ತಿ ಮಾಡೋದು ಕೂಡ ಬೇರೆ ರೀತಿ ಆಗುತ್ತೆ. ತಮ್ಮ ಮಕ್ಕಳು ಮೊಮ್ಮಕ್ಕಳಿಗೂ ಕೂಡ ಆಸ್ತಿ ಇಲ್ಲಿ ರಾಜಕೀಯದಲ್ಲಿ ಭವಿಷ್ಯ ಕಾಣಿಸ್ಬೇಕು ಅನ್ನೋ ದೃಷ್ಟಿಯಿಂದ ಮಾಡುವಂಥ ವ್ಯವಸ್ಥೆ ಜಾರಿ ಆಗ್ತದೆ. ಅದು ಒಂದ್ ಕಡೆ ಆದ್ರೆ, ಇವತ್ತಿನ ರಾಜಕಾರಣಿಗಳು ಈಗ 60 ವರ್ಷ 70 ವರ್ಷದವ್ರು ಕೂಡ ಅವರು ರಾಜಕೀಯ ಪ್ರವೇಶ ಮಾಡಿದಾಗ ಹುಡುಗರಾಗಿದ್ದವ್ರೆ. ಹಾಗಾಗಿ ಅಲ್ಲಿಂದ ಸರಿ 25ನೇ ವರ್ಷದಿಂದ ಅವ್ರು ರಾಜಕೀಯ ಇದ್ದಾರಲ್ಲ, 65 70 ತನಕ ಇದ್ದಾರಲ್ಲ, ಅಕಸ್ಮಾತ್ 45-50 ವರ್ಷಗಳ ಒಬ್ಬ ವ್ಯಕ್ತಿ ಒಬ್ಬ MLA ಆಗಿ ಅಥವಾ MP ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂದ್ರೆ ಅದು ಅತಿ ದೊಡ್ಡ ದೀರ್ಘ ಅವಧಿ ಅಂತ ನನ್ನ ಭಾವನೆ. ಸೊ ಒಬ್ಬ MLA ಅಥವಾ MP 2 term ಮೇಲೆ ನಿಲ್ಲೋದಕ್ಕೆ ಅವಕಾಶ ಇಲ್ಲದಿದ್ದಾಗ ಮಾಡಬೇಕು. ಆವಾಗ ಬಹುಶಃ ಎಲ್ಲ ರಾಜಕೀಯಕ್ಕೆ ಎಲ್ಲ ಯುವಕರು ಮತ್ತು ಪ್ರತಿಭಾವಂತರು ಬರೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನನ್ನ ಭಾವನೆ. ಸಂಘದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಅಥವಾ ಶಿವಮೊಗ್ಗ ನಗರದಲ್ಲಿ ಮೊದಲು ಶಿವಮೊಗ್ಗ ನಗರದಲ್ಲಿ ಇರ್ತಕ್ಕಂಥ ಅಷ್ಟು ವ್ಯಕ್ತಿಗಳು 2050ರ ವೇಳೆಗೆ ಒಂದಲ್ಲ ಒಂದು ಕೌಶಲ್ಯವನ್ನು ಕಲ್ತಿರ್ಬೇಕು ಅನ್ನೋದು ನಮ್ಮ ಗುರಿ. ಆ ನಿಟ್ಟಿನಲ್ಲಿ ಅಡ್ವಾನ್ಸ್ ಸ್ಕಿಲ್ ಅಕಾಡೆಮಿ ಅಂತ ನಾವು ಪ್ರಾರಂಭ ಮಾಡಿದ್ದೇವೆ. ಯಾವುದೇ ಸ್ತರಕ್ಕೆ ಸೇರಿದಂತಹ, ಅಂದರೆ ಯಾವುದೇ ಫೀಲ್ಡನ್ನ ಟ್ರೈನಿಂಗ್ ಬೇಕು ಅಂತ ಹೇಳಿದ್ರೆ 20 ಜನ ಬಂದರೆ, ಅದು ಕುಕರಿ ಇರ್ಬೋದು ಅಥವಾ ಫ್ರಂಟ್ ಆಫೀಸ್ ಮ್ಯಾನೇಜ್ಮೆಂಟ್ ಇರ್ಬೋದು ಅಥವಾ ಚಪ್ಪಲಿ ತಯಾರು ಮಾಡೋದಿರ್ಬೋದು ಅಥವಾ ಹಣ್ಣಿನ ಅಂಗಡಿ ಇಡ್ತೀನಿ ಅಂತ ಬಂದರೆ, ಯಾವುದೇ ರೀತಿಯ ಒಂದು ಉದ್ಯೋಗ ಮಾಡ್ತೀನಿ ಅಂತ ಬಂದಾಗ ಅಥವಾ ಉದ್ಯಮಿ ಆಗ್ತೀನಿ ಬಂದಾಗ ಅವರಿಗೆ ಟ್ರೈನಿಂಗ್ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ನಾಯಕತ್ವ ಗುಣದ ಟ್ರೈನಿಂಗ್ ಕೂಡ ನಾವು ಕೊಡ್ತಾ ಇದ್ದೀವಿ. ಹಾಗಾಗಿ ಯಾರು ಬೇಕಾದರೂ ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘವನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅಲ್ಲಿ ಬೇಕಾದಂಥ 15-20 ಜನನ ಒಟ್ಟುಗೂಡಿಸಿ ಅವ್ರಿಗೆ ಬೇಕಾದಂಥ ಟ್ರೈನಿಂಗನ್ನು ಸ್ಕಿಲ್ ಅಕಾಡೆಮಿ ಮೂಲಕ ಕೊಡೋ ಪ್ರಯತ್ನವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ. ಬಹುಶಃ ಈಗ ನಾಲೆಡ್ಜ್ ಆದಮೇಲೆ ಸ್ಕಿಲ್ಲೇ ಬರ್ತಾ ಇತ್ತು. ಬಹುಶಃ 2030ರಷ್ಟೊತ್ತಿಗೆ ಬೆಂಗಳೂರು ಒಂದು ನಾಲೆಡ್ಜ್ ಹಬ್ ಜೊತೆಗೆ ಸ್ಕಿಲ್ ಸೆಂಟರ್ ಕೂಡ ಆಗುತ್ತೆ ಅನ್ನೋದು ಈಗಿನ ಒಂದು ಆಶಾಭಾವನೆ. ಆ ಸಂದರ್ಭದಲ್ಲಿ ಶಿವಮೊಗ್ಗ ಕೂಡ ತನ್ನ ಕೌಶಲ್ಯ ಎಲ್ಲ ವರ್ಕ್ ಫೋರ್ಸ್ ರೆಡಿ ಮಾಡಬೇಕು ಅನ್ನೋದು ನಮ್ಮ ಆಸೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಸಾಗಿದೆ. ಹೆಚ್ಚೆಚ್ಚು ಜನರು ಇದರಲ್ಲಿ ಭಾಗವಹಿಸಿ ಅದರ ಉಪಯೋಗ ಪಡ್ಕೋಬೇಕು ಅಂತೇಳಿ ನನ್ನ ವಿನಂತಿ.